ತಾಯಿ ಹೆತ್ತವಳು, ಹೊತ್ತವಳು, ಸರ್ವಸ್ವವನ್ನು ಕುಡಿಗಾಗಿ ಮುಡಿಪಾಗಿಟ್ಟವಳು. ತಾಯಿ ಎಂಬ ಮಮತೆಯ ಸಿರಿ ಕಣ್ಣಿಗೆ ಕಾಣುವ ದೇವರಿದ್ದಂತೆ. ಅವಳನ್ನು ವರ್ಣಿಸಲು, ಅವಳನ್ನು ಬಣ್ಣಿಸಲು, ಅವಳ ತ್ಯಾಗದ ಋಣ ತೀರಿಸಲು ಈ ಜನ್ಮವೇ ಸಾಲದು. ಪ್ರತಿದಿನ ಪ್ರತಿ ಕ್ಷಣ ತನ್ನ ಕರುಳ ಕುಡಿಗಳ ನೆನೆದು ಅವರ ಏಳ್ಗೆಗಾಗಿಯೇ ಪ್ರಾರ್ಥಿಸುವ, ಪ್ರೀತಿಸುವ ಪ್ರತಿರೂಪ ತಾಯಿಗೆ ಈ ಜಗತ್ತಿನಲ್ಲಿ ಯಾವುದು ಸರಿಸಾಟಿಯೇ ಇಲ್ಲ. ಇಂತಹ ದೇವತೆಗೆ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು ಮತ್ತು ತೀರಿಸಲಾಗದ ಋಣಗಳಿಗೆ ನುಡಿ ನಮನಗಳು. ಹೆತ್ತು ಹೊತ್ತು ಸಾಕಿ ಸಲಹಿದ ತಾಯಿ ತಂದೆಯನ್ನು ಅವರ ಮುಪ್ಪಿನ ಕಾಲಘಟ್ಟದಲ್ಲಿ ಮಕ್ಕಳಂತೆ ಪ್ರೀತಿಸಿ ಅವರಿಗೆ ಸಂತಸದ ನೆಮ್ಮದಿಯ ವಾತಾವರಣವನ್ನು ಸೃಷ್ಟಿಸಿ, ಯಾಕೆಂದರೆ ಜಗತ್ತಿನಲ್ಲಿ ಋಣ ತೀರಿಸಲಾಗದ ಮುತ್ತು ರತ್ನಗಳು ಅವರು. ನೀವಿನ್ನೂ ನಮ್ಮ ಬಾಳ ಹೊಂಗಿರಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗದಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.